ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ತಿನ್ನುವ ಸರಿಯಾದ ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಡ್ರೈ ಫ್ರೂಟ್ಸ್ಗಳನ್ನು ತಿನ್ನುವ ಸರಿಯಾದ ವಿಧಾನ ನಾವು ಸ್ಪಷ್ಟವಾಗಿ ತಿಳ್ಕೊಂಡ್ರೆ ಅದರ ಪ್ರಯೋಜನವನ್ನು ಸಂಪೂರ್ಣವಾಗಿ ನಾವು ಪಡ್ಕೊಳ್ಬೋದು. ಡ್ರೈ ಫ್ರೂಟ್ಸ್ಗಳು ದುಬಾರಿ ನಿಜ, ಆದರೆ ಹಲವಾರು ಟಾನಿಕ್ಕು, ರಾಸಾಯನಿಕ ಆ ಒಂದು ಸಪ್ಲಿಮೆಂಟ್ಸ್ಗಳು, ಕ್ಯಾಲ್ಸಿಯಮ್ಮು, ವಿಟಮಿನ್ನು, ಮಿನರಲ್ಸ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಪ್ಲಿಮೆಂಟ್ಸ್ಗಳನ್ನು ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ಳೋದಕ್ಕಿಂತ ಎಲ್ಲ ಬಗೆಯ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಹಾಗೂ ಪ್ರೋಟೀನ್ ಅಂಶ, ಎಲ್ಲ ಪೋಷಕ ಸತ್ವಗಳನ್ನು ಒಳಗೊಂಡಿರ್ತಕ್ಕಂಥ ಈ ಡ್ರೈ ಫ್ರೂಟ್ಸ್ಗಳನ್ನು ಸೇವನೆ ಮಾಡೋದು ನೈಸರ್ಗಿಕವಾಗಿ ನಮ್ಮ ಆರೋಗ್ಯವನ್ನು ಗಟ್ಟಿಗೊಳಿಸ್ತಕ್ಕಂಥ ಶಕ್ತಿಯ ಕೆಲಸ ಮಾಡ್ತದೆ. ಈ ಕೆಮಿಕಲ್ ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ರಕ್ತದಲ್ಲಿ ಮಲಿನತೆ ವೃದ್ಧಿಯಾಗುತ್ತೆ, ಬ್ಲಡ್ ಟಾಕ್ಸಿಸಿಟಿ. ಆದರೆ ನೈಸರ್ಗಿಕವಾಗಿರುವ ಇಂತಹ ಪದಾರ್ಥಗಳಿಂದ ನಮ್ಮ ಪೋಷಕ ಸತ್ವಗಳ ಕೊರತೆಯನ್ನು ನಿಯಂತ್ರಣ ಮಾಡಿಕೊಳ್ಳೋದ್ರಿಂದ ಆ ಪೋಷಕ ಸತ್ವಗಳ ಕೊರತೆಯ ನಿವಾರಣೆ ಆಗೋದ್ರ ಜೊತೆಗೆ ನಮ್ಮ ಆರೋಗ್ಯದ ಏರುಪೇರುಗಳನ್ನು ಕೂಡ ಸರಿಪಡಿಸುವ ಶಕ್ತಿಯನ್ನು ನಾವು ಇದರಲ್ಲಿ ಕಾಣ್ಬೋದು. ಹಾಗಿದ್ರೆ ಮನುಷ್ಯನ ದೇಹಕ್ಕೆ ಬೇಕಾಗಿರುವ ಎಲ್ಲ ಪೋಷಕ ಸತ್ವಗಳನ್ನು ಹೊಂದಿರುವ ಡ್ರೈ ಫ್ರೂಟ್ಸ್ಗಳನ್ನು ಹೇಗೆ ಸೇವನೆ ಮಾಡೋದು? ಆತ್ಮೀಯರೇ, ಡ್ರೈ ಫ್ರೂಟ್ಸ್ಗಳನ್ನು ನೆನೆಸಿ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸ್ಗಳು ಉಷ್ಣವೀರ್ಯ ಸ್ವಭಾವವನ್ನು ಹೊಂದಿರ್ತವೆ. ಪದಾರ್ಥ ಗುಣಧರ್ಮವನ್ನು ನೋಡದೆ ನಾವು ಸರಿಯಾಗಿ ಅವುಗಳನ್ನು ಬಳಸುವ ವಿಧಾನ ತಿಳ್ಕೊಳ್ಳದೆ ಎಂತಹದೇ ಒಳ್ಳೆಯ ಪದಾರ್ಥಗಳನ್ನು ನಾವು ಸೇವನೆ ಮಾಡಿದರೂ ಕೂಡ ಅದರಿಂದ ನಮ್ಮ ಪ್ರಕೃತಿಗೆ ಏನಾದರೂ ಅದು ವಿರುದ್ಧವಾಯಿತು ಅಂದರೆ ಹಲವಾರು ತೊಂದರೆಗಳನ್ನು ನಾವು ಅನುಭವಿಸ್ತೇವೆ. ಇದರಲ್ಲಿ ಉಷ್ಣವೀರ್ಯ ಗುಣಧರ್ಮ ಇರೋದರಿಂದ ಇದನ್ನು ಹಾಗೇ ತಿನ್ನೋದ್ರಿಂದ ಕೆಲವು ಸಂದರ್ಭದಲ್ಲಿ ಪಿತ್ತ ಪ್ರಕೃತಿ ಇರೋರಿಗೆ ಅಥವಾ ಪಿತ್ತ ಉಲ್ಬಣ ಆಗಿರೋರಿಗೆ ತುಂಬ ತೊಂದರೆ ಆಗೋದು, ಬ್ಲೀಡಿಂಗ್ ಆಗೋದು, ಅಲ್ಸರ್ ಆಗೋದು, ಇಂತಹ ಪಿತ್ತದ ವಿಕಾರಗಳಿಂದ ಚರ್ಮದ ಆರೋಗ್ಯದ ಸಮಸ್ಯೆಗಳು ಬರೋದು, ಅಲರ್ಜಿ ಆಗೋದು, ಇಂಥವೆಲ್ಲ ಸನ್ನಿವೇಶಗಳು ಎದುರಾಗ್ತವೆ. ಅದಕ್ಕಾಗಿ ವಾತ, ಪಿತ್ತ, ಕಫ ಪ್ರಕೃತಿ ಇರೋರಿಗೆ ಈ ಮೂರೂ ಬಗೆಯ ಪ್ರಕೃತಿಯವರಿಗೂ ಕೂಡ ಹೊಂದಿಕೊಳ್ಳುವ ಹಾಗೆ ಇವನ್ನು ನಾವು ಸೇವನೆ ಮಾಡೋದು ಹೇಗೆ ಅನ್ನೋದು ಅಂತ ಹೇಳಿದ್ರೆ, ನೆನೆಸಿದಾಗ ಅದರಲ್ಲಿರ್ತಕ್ಕಂಥ ಪಿತ್ತ ಪ್ರಕೋಪವಾಗುವ ಅಂಶಗಳು ಸಾಮ್ಯಾವಸ್ಥೆಗೆ ಬರ್ತವೆ. ಭಾವನೆಯನ್ನು ಕೊಡೋದು ಅಂತ ನಮ್ಮ ayurveda ಶಾಸ್ತ್ರದಲ್ಲಿ ಹೇಳ್ತಾರೆ. ಕೆಲವೊಂದಿಷ್ಟು ಔಷಧಿಗಳಿಗೆ ಭಾವನೆ ಕೊಡೋದು ಅಂತ. ಹಾಗೆ ಇದು ಒಂಥರ ಭಾವನೆ ಕೊಟ್ಟಂಗೆನೆ. ಕೆಲವೊಂದಿಷ್ಟು ಔಷಧಿಗಳನ್ನ ತುಪ್ಪದಲ್ಲಿ ಹುರಿತಾರೆ, ಕೆಲವೊಂದಿಷ್ಟು ಔಷಧಿಗಳನ್ನ ಕೆಲವೊಂದಿಷ್ಟು ಹಣ್ಣಿನ ರಸಗಳಲ್ಲಿ ನೆನೆಸ್ತಾರೆ. ಇದಕ್ಕೆಲ್ಲ ಭಾವನೆ ಕೊಡೋದು ಅಂತ ಹೇಳ್ತಾರೆ. ಅದೇ ನೀರಿನಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ನೆನೆಸಿದಾಗ ಏನಾಗುತ್ತೆ, ಅದು ನೀರಿನ ಭಾವನೆಯನ್ನು ಹೀರ್ಕೊಳ್ಳುತ್ತೆ. ನೀರಿನ ಭಾವನೆ ಅಂದ್ರೇನು? ನೀರಿನಲ್ಲಿ ಯಾವ್ಯಾವ ಅಂಶಗಳಿದ್ದಾವೆ? ನೀರಿನಲ್ಲಿ ನೀರಿನ ಅಂಶವೂ ಇದೆ, ಅಗ್ನಿತತ್ವವೂ ಇದೆ, ವಾಯುತತ್ವವೂ ಇದೆ, ಆಕಾಶ ತತ್ವವೂ ಕೂಡ ನೀರಿನಲ್ಲಿ ಇದೆ. ಪಂಚಮಹಾಭೂತಗಳಲ್ಲಿ ನಾಲ್ಕು ಮಹಾಭೂತಗಳ ಸತ್ವ ಭಾವನಾ ಶಕ್ತಿ ಆ ನೀರಿನಲ್ಲಿರೋದ್ರಿಂದ ನೀರಿನಲ್ಲಿ ನೆನೆಸಿದಾಗ ಈ ನಾಲ್ಕು ಮಹಾಭೂತಗಳ ಸತ್ವ ಭಾವನೆ ಆ ಡ್ರೈ ಫ್ರೂಟ್ಸ್ಗಳಿಗೆ ಸಿಗ್ತದೆ. ಅದು ಸಿಕ್ಕಾಗ ಆ ಡ್ರೈ ಫ್ರೂಟ್ಸ್ನಲ್ಲಿ ಜೀವ ವಿಕಾಸ ಆಗ್ತದೆ. ಜೀವ ವಿಕಾಸ ನೋಡಿ, ಬೀಜದಲ್ಲಿ ವೃಕ್ಷ ಅಡಗಿದೆ. ಅದು ಪಂಚಮಹಾಭೂತಗಳ ಸಂಯೋಗದಿಂದ ಒಂದು ಸಣ್ಣ ಬೀಜ ದೊಡ್ಡ ಆಲದ ಮರವಾಗಿ ವಿಕಾಸ ಆಗುತ್ತೆ. ಅದೇ ರೀತಿಯಾಗಿ ಡ್ರೈ ಫ್ರೂಟ್ಸ್ನಲ್ಲಿರ್ತಕ್ಕಂಥ ಜೀವಶಕ್ತಿ ವಿಕಾಸವಾದರೆ ಅದರ ಲಾಭಗಳು ನಮಗೆ ನೂರು ಪಟ್ಟು ಹೆಚ್ಚಿಗೆ ಸಿಗ್ತವೆ. ಪೋಷಕ ಸತ್ವಗಳನ್ನು ಸೇವನೆ ಮಾಡುವುದೆಷ್ಟು ಮುಖ್ಯನೋ ಆ ಪೋಷಕ ಸತ್ವದಲ್ಲಿ ನಿಜವಾದ ಸತ್ವವನ್ನು ಕೂಡ, ಜೀವಸತ್ವವನ್ನು ಕೂಡ ನಾವು ಸೇವನೆ ಮಾಡೋದು ಅಷ್ಟೇ ಮುಖ್ಯ. ನಾವು ಯಾವಾಗಲೂ ಒಂದಿಷ್ಟು ವಿಚಾರಗಳನ್ನು ಹೇಳೋ ಸಂದರ್ಭದಲ್ಲಿ food is not only for nutrition, it is also for vibration ಅನ್ನೋ ಮಾತುಗಳನ್ನು ಹೇಳ್ತಾ ಇರ್ತೇವೆ. ಅಂದರೆ ಆಹಾರ ತಿನ್ನೋದ್ರಿಂದ ಕೇವಲ ಪೋಷಕಾಂಶಗಳು ಸಿಗೋದ್ರು ಸಿಗೋದು ಉಪಯೋಗ ಇಲ್ಲ. ಯಾಂತ್ರಿಕವಾಗಿರ್ತಕ್ಕಂಥ ಜೀವನ ಪದ್ಧತಿ ಅಲ್ಲ ನಮ್ಮದು, ಭಾವನಾತ್ಮಕವಾಗಿರ್ತಕ್ಕಂಥ ಜೀವನ ಪದ್ಧತಿ ಆಗಿರೋದ್ರಿಂದ ನಮ್ಮ ಮನಸ್ಸು ಕೂಡ ಪ್ರಸನ್ನವಾಗಿರಬೇಕಲ್ಲಿ. ನಮಗೆ ನ್ಯೂಟ್ರಿಷನ್ ಸಿಗೋದಷ್ಟೇ ಮುಖ್ಯ ಅಲ್ಲ, ಮನಸ್ಸಿಗೂ ಕೂಡ ನ್ಯೂಟ್ರಿಷನ್ ಸಿಗಬೇಕು ಅಂದರೆ, ಮನಸ್ಸು ಪ್ರಸನ್ನ ಆಗಬೇಕು ಅಂದರೆ, ಮನೋಮಯ ಕೋಶದ ಮೇಲೆ ಅದರ ಪ್ರಭಾವ ಆಗಬೇಕಂದ್ರೆ ಆ ಆಹಾರ ಸಾತ್ವಿಕ ಸತ್ವಯುತವಾಗಿರಬೇಕು. ಅಂತಹ ಒಂದು ಸಾತ್ವಿಕ ಸತ್ವಯುತವಾಗಿರ್ತಕ್ಕಂಥ ಅಂಶಗಳು ನಾವು ಡ್ರೈ ಫ್ರೂಟ್ಸನ್ನು ನೆನೆಸಿದಾಗ ಅದರಲ್ಲಿ ಉದ್ಭವ ಆಗ್ತವೆ ಹಾಗೂ ಪೋಷಕ ಸತ್ವಗಳು ಕೂಡ ಹೆಚ್ಚಾಗ್ತವೆ. ನೀವು ನೆನೆಸಿರ್ತಕ್ಕಂಥ ಡ್ರೈ ಫ್ರೂಟ್ಸ್ಗಳನ್ನು ಲ್ಯಾಬಿಗೆ ಕೊಟ್ಟು ಪರೀಕ್ಷೆ ಮಾಡಿಸಿ, ಹಾಗೆ ಆ ಒಂದು ಡ್ರೈ ಫ್ರೂಟ್ಸ್ಗಳನ್ನ ಲ್ಯಾಬಿಗೆ ಕೊಟ್ಟು ಪರೀಕ್ಷೆ ಮಾಡಿಸಿ, ಅದರಲ್ಲಿ ಪೋಷಕ ಹಲವಾರು ಪೋಷಕ ತತ್ವಗಳು, ಮಿನರಲ್ಸ್ಗಳು, ವಿಟಮಿನ್ಸ್ಗಳು ವೃದ್ಧಿಯಾಗುವುದನ್ನು ನೀವು ಲ್ಯಾಬ್ ರಿಪೋರ್ಟ್ನಲ್ಲಿ ಕಾಣಬಹುದು.
ಅದಕ್ಕಾಗಿ ತಾವು ಡ್ರೈ ಫ್ರೂಟ್ಸ್ಗಳನ್ನ ತಿನ್ನೋದಾದರೆ ನೆನೆಸಿ ತಿನ್ನಿ. ಒಂದು ದಿನಕ್ಕೆ ಎರಡರಿಂದ ಮೂರು ರೀತಿಯ ಡ್ರೈ ಫ್ರೂಟ್ಸ್ಗಳನ್ನ ತಿನ್ಬೋದು. ಹಿತಮಿತವಾಗಿ ತಿನ್ನಬೇಕು. ಗೋಡಂಬಿ ಆದರೆ ಒಂದು ನಾಲ್ಕು, ಬಾದಾಮಿ ಆದರೆ ಒಂದು ನಾಲ್ಕು, ಅಂಜೀರ ಆದರೆ ಒಂದು ಎರಡು, ದ್ರಾಕ್ಷಿ ಆದರೆ ಒಂದು ಹತ್ತರಿಂದ ಇಪ್ಪತ್ತು, ಆಮೇಲೆ ಖರ್ಜೂರ ಆದರೆ ಎರಡರಿಂದ ಮೂರು. ಹೀಗೆ ಇವುಗಳ ಪ್ರಮಾಣವನ್ನು ಸರಿಯಾಗಿ ತಿಳ್ಕೋಬೇಕು. ಪಿಸ್ತಾ ಅದು ಕೂಡ ನಾಲ್ಕರಿಂದ ಐದು. ಹೀಗೆ ಇಷ್ಟು ಪ್ರಮಾಣದಲ್ಲೇ ಇದನ್ನು ಸೇವನೆ ಮಾಡೋದು. ಮಕ್ಕಳಾದರೆ ಇನ್ನೂ ಕಡಿಮೆ ಮಾಡಬೇಕು, ಅದರ ಅರ್ಧ ಕಾಲು ಭಾಗ ಸೇವನೆ ಮಾಡೋದು. ಹೀಗೆ ಇಷ್ಟು ಪ್ರಮಾಣದಲ್ಲಿ ಇದನ್ನು ಸೇವನೆ ಮಾಡೋದು ಒಳ್ಳೆಯದು ಅನ್ನೋದು ನಮ್ಮ ಒಂದು ಸಂಶೋಧನೆ ಮಾಹಿತಿ. ಒಂದು ದಿನಕ್ಕೆ ಯಾವುದಾದ್ರೂ ಇದರಲ್ಲಿ ಎರಡರಿಂದ ಮೂರು ಡ್ರೈ ಫ್ರೂಟ್ಸ್ಗಳನ್ನ ಒಟ್ಟಿಗೆ ಸೇರಿಸಿ ತಿನ್ನಬೋದು. ಎಲ್ಲವನ್ನೂ ಸೇರಿಸಿದಾಗ ಮತ್ತೆ ಅದರ ಪ್ರಮಾಣ ಜಾಸ್ತಿ ಆಗುತ್ತೆ. ಹೀಗೆ ಇದನ್ನು ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹದ ಒಂದು ಸಪ್ತಧಾತುವಿನ ಶಕ್ತಿ ವೃದ್ಧಿಯಾಗುತ್ತೆ. ದ್ರವ್ಯತಃ, ಗುಣತಃ, ಕರ್ಮತಃ ಮೂರು ರೀತಿಯಲ್ಲಿ ನಮ್ಮ ಧಾತು ಕ್ಷಯವಾಗ್ತಾ ಇರ್ತದೆ. ದ್ರವ್ಯತಃ, ಗುಣತಃ, ಕರ್ಮತಃ ಅಂತ ಹೇಳಿದ್ರೆ ಕ್ವಾಂಟಿಟಿ, ಕ್ವಾಲಿಟಿ ಮತ್ತು ಫಂಕ್ಷನ್, ಅದರ ಒಂದು ಮೂರೂ ಹಂತದಲ್ಲಿ ಧಾತುಗಳ ಕ್ಷಯ ಆಗ್ತಾ ಇರ್ತದೆ. ಧಾತುಗಳಂದರೆ ಶರೀರದ ಒಂದು ಬಿಲ್ಡಿಂಗ್ ಬ್ಲಾಕ್ಸ್ ಇದ್ದಂಗೆ ಅವು. ಶರೀರ ರಚನೆ ಆಗ್ಲಿಕ್ಕೆ ಅವೇ ಮುಖ್ಯ. ರಸರಕ್ತ ಮಾಂಸ ಅಸ್ಥಿ ಮಜ್ಜೆ ವೀರ್ಯ ಶುಕ್ರ ಅಂತಕ್ಕಂಥ ಸಪ್ತ ಧಾತುಗಳು. ಅವುಗಳು ಕ್ಷಯ ಆಗಲಿಕ್ಕೆ ಅವುಗಳ ಪ್ರೋಗ್ರಾಮ್ ಕ್ಷಯ ಆದರೂ ಕ್ಷಯನೇ, ಅವುಗಳ ಕ್ವಾಲಿಟಿ ಕಡಿಮೆ ಆದರೂ ಕ್ಷಯನೇ, ಅದು ಕ್ವಾಂಟಿಟಿಯಲ್ಲಿ ಕಡಿಮೆ ಆದರೂ ಕೂಡ ಕ್ಷಯನೇ. ಈ ಮೂರು ಬಗೆಯಲ್ಲಿ ಆಗುವ ಧಾತು ಕ್ಷಯಗಳನ್ನು ತಡೆಗಟ್ಟುವ ಶಕ್ತಿ ಈ ಡ್ರೈ ಫ್ರೂಟ್ಸ್ಗಿದೆ. ಕ್ಷಯ ಅಂದರೆ ನಾವು ಟಿ ಬಿ ರೋಗ ಅಂತ ಮಾತ್ರ ತಿಳ್ಕೊಂಡಿರ್ತೇವೆ ಕೆಲವರು, ಅದು ಹಾಗಿರೋದಿಲ್ಲ. ಮೂರು ಬಗೆಯ ಒಂದು ಧಾತು ಕ್ಷಯಗಳನ್ನು ನಮ್ಮ ayurveda ಶಾಸ್ತ್ರದಲ್ಲಿ ಉಲ್ಲೇಖ ಮಾಡ್ತಾರೆ. ಗುಣತಃ, ಕರ್ಮತಃ, ಗುಣತಃ, ಕರ್ಮತಃ ಮತ್ತು ಸ್ವಭಾವತಃ. ಈ ರೀತಿಯಾಗಿ ನಾವು ಕ್ಲಾಸಿಫಿಕೇಷನ್ನ ಮಾಡ್ಬೋದು. ಹಾಗೆ ಈ ಒಂದು ಕ್ಲಾಸಿಫಿಕೇಷನಲ್ಲಿ ನಮ್ಮ ದೇಹದ ಎಲ್ಲ ಅಂಶಗಳನ್ನು ಕೂಡ ಸಮತೋಲನವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಈ ಡ್ರೈ ಫ್ರೂಟ್ಸ್ಗಳಿಗಿದೆ. ಅದನ್ನು ಸಹಜವಾಗಿ ಸೇವನೆ ಮಾಡುವ ವಿಧಿವಿಧಾನವನ್ನು ಅಳ ಅಳವಡಿಸ್ಕೊಂಡು ಆರೋಗ್ಯವಾಗಿ ಗಟ್ಟಿಯಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ದೇಹ ನರಮಂಡಲ ಸ್ಟ್ರಾಂಗ್ ಆಗುತ್ತೆ, ಬಿ ಪಿ ಶುಗರ್ ಇಂಥ ಸಮಸ್ಯೆಗಳನ್ನು ಬರದಂತೆ ತಡಿಬೋದು, ಎಂಡೋಕ್ರೈನ್ ಸಿಸ್ಟಮ್ ಯಾವುದೇ ಹಾರ್ಮೋನ್ ವ್ಯತ್ಯಾಸ ಆಗದಂತೆ ತಡಿಬೋದು, ಹಾಗೂ ಅಜೀರ್ಣ ಮಲಬದ್ಧತೆ ಸಮಸ್ಯೆಗೂ ಕೂಡ ಈ ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿ ತಿನ್ನೋದ್ರಿಂದ ಪರಿಹಾರ ಕಂಡುಕೊಳ್ಬೋದು, ಚರ್ಮದ ರೋಗಗಳನ್ನು ಬರದಂತೆ ತಡಿಬೋದು, ಹೃದಯದ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು, ಮೆದುಳಿನ ಶಕ್ತಿಯನ್ನು ಗಟ್ಟಿಗೊಳಿಸ್ಕೊಳ್ಬೋದು. ಮನುಷ್ಯ ದೈಹಿಕ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿ ಚೆನ್ನಾಗಿ ಸಹಜವಾಗಿ ಬ್ಯಾಲೆನ್ಸ್ ಆಗಿರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದು ಡ್ರೈ ಫ್ರೂಟ್ಸನ್ನು ಸರಿಯಾದ ವಿಧಾನದಲ್ಲಿ ಸೇವನೆ ಮಾಡಿದರೆ ಮಾತ್ರ ಸಾಧ್ಯ. ಆತ್ಮೀಯರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇದೆ. ಆಹಾರವೇ ಔಷಧಿ ಮತ್ತು ಯೋಗದ ಮೂಲಕ ಯಾವ್ಯಾವ ರೋಗಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ಬೋದು, ಯಾವ್ಯಾವ ರೋಗಕ್ಕೆ ಯಾವ್ಯಾವ ಮುದ್ರೆ, ಯಾವ್ಯಾವ pranayama, ಇವೆಲ್ಲ ವಿಚಾರಗಳನ್ನು ತಿಳಿಸಿಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳು.